ಚಿಕ್ಕೋಡಿಯ ಹಾಲಟ್ಟಿ ವಿದ್ಯಾನಗರದ ಶ್ರೀ ಗಜಲಕ್ಷ್ಮಿ ಗಜಾನನ ಮಂಡಲ ವತಿಯಿಂದ ಆಯೋಜಿಸಿದ ಭವ್ಯ ಜನರಲ್ ಎತ್ತು ಕುದುರೆ ಗಾಡಿ ಷರತ್ತು ಜರುಗಿದ್ವು. ಗಡಿಭಾಗದಲ್ಲಿ ಷರತ್ತು ಎಂದ್ರೆ ಸಾಕು ಎಲ್ಲಿಲ್ಲದ ಜನ ಜಂಗುಳಿ ಬಂದು ಸೇರಿಬಿಡತ್ತೆ. ಸಂಕೇಶ್ವರ ಕ್ರಾಸ್ ಹತ್ತಿರದ ಚಿನ್ಮಯ್ ಡೆವಲಪರ್ಸ್ ಪರಿಸರದಲ್ಲಿ ನಡೆದ ಷರತ್ತಿನಲ್ಲಿ ಚಿಕ್ಕೋಡಿ, ಬೆಳಗಾವಿ ಜಿಲ್ಲೆ, ಸಾಂಗ್ಲಿ, ಕೊಲ್ಲಾಪುರ ಜಿಲ್ಲೆಗಳ ಜಾನುವಾರುಗಳು ಭಾಗವಹಿಸಿದ್ವು. ಜನರಲ್ ಜೋಡಿ ಎತ್ತಿನ ಗಾಡಿ ಷರತ್ತಿನಲ್ಲಿ ಉಮರಾಣಿಯ ರಾಜು ಉಮ್ರಾಣಿಯವರ ಗಾಡಿ ಪ್ರಥಮ ಸ್ಥಾನ, ಶಿವಾಪುರದ ಮಲ್ಲಪ್ಪ ದುಂಡಪ್ಪ ಶಿವಾಪುರ್, ಕೊಡನೂರದ ಸಂಭಾಜಿ ಪಾಟೀಲ್ ಹಾಗೂ ಅಲಗನೂರದ ವಿಠಲ್ ಜಡಿಮನಿ ತೃತೀಯ ಸ್ಥಾನ ಪಡೆದುಕೊಂಡಿದೆ. ಅದೇ ರೀತಿ ಜನರಲ್ ಒಂದು ಎತ್ತು ಒಂದು ಕುದುರೆ ಗಾಡಿ ಷರತ್ತಿನಲ್ಲಿ ಚಿಕ್ಕೋಡಿಯ ಸುನೀಲ್ ಚನ್ನವರ್ ಗಾಡಿ ಪ್ರಥಮ ಸ್ಥಾನ, ಉಮರಾಣಿಯ ರಾಜು ಅವರ ಗಾಡಿ ದ್ವಿತೀಯ ಸ್ಥಾನ, ದಾನೋಳಿಯ ಬಂಡ ಕಿಲಾರಿ ಗಾಡಿ ತೃತೀಯ ಸ್ಥಾನವನ್ನು ಪಡೆದುಕೊಂಡಿದೆ. ಹೊಸ ಹಲ್ಲು ಕಚ್ಚದೇ ಇರುವ ಹೋರಿ ಮತ್ತು ಕುದುರೆ ಗಾಡಿ ಷರತ್ತಿನಲ್ಲಿ ಯಡೂರಿನ ಮಹಾವೀರ ಭೋಪಾಲ್ ಬೋರ್ಗಾವಿ ಪ್ರಥಮ, ಚಿಕ್ಕೋಡಿಯ ಸಾಗರ್ ದೇವ್ಕರ್ ದ್ವಿತೀಯ, ಹಾಲಟ್ಟಿಯ ಪ್ರವೀಣ್ ಸೋಮನಾಥ್ ಸನದಿ ಹಾಗೂ ಇಂದಿರಾನಗರದ ಶುಭಂ ಚೌಹಾಣ್ ಅವರ ಗಾಡಿ ತೃತೀಯ ಸ್ಥಾನವನ್ನು ಪಡೆದುಕೊಂಡಿದೆ. ಈ ಸಂದರ್ಭದಲ್ಲಿ ವಿಜೇತರಿಗೆ ಡಾಲ್ ಮತ್ತು ನಗದು ಬಹುಮಾನ ನೀಡಿ ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Shivanand Padmanavar, K N N Kannada, Chikkodi.